Hi, hello, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಯಾವ ಲೆವೆಲ್ಗೆ ಕಿಕ್ಕಿದೆ ಅಂತ ನಿಮ್ಗೆಲ್ಲರೂ ಕೂಡ ಗೊತ್ತೇ ಇದೆ. ಸೊ ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಒಂಬತ್ತುವರೆ ಆಯಿತು ಅಂತ ಹೇಳಿದ್ರೆ ಟಿ ವಿ ಮುಂದೆ ಹಂಗೆ ಪ್ರತ್ಯಕ್ಷರಾಗಿ ಮುಗಿಯೋ ತನಕಲೂ ಕೂಡ ನಿದ್ದೆ ಬಿಟ್ಟು ನೋಡ್ತಿದ್ದಾರೆ. ಯಾಕಂದರೆ ಫೈಟ್ ಆಗಿರ್ಬೋದು, ನಗು ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲವೂ ಕೂಡ ಫುಲ್ ಮೀಲ್ಸ್ ಥರ ಬಿಗ್ ಬಾಸ್ ಮನೇಲಿ ಈ- ಈ ಬಾರಿಯ ಸೀಸನ್ನಲ್ಲಿ ಸಿಗ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ಗ್ರ್ಯಾಂಡಾಗಿ ಎಂಟ್ರಿ ಕೊಟ್ಟರು. ಕಾರಿಂದ ಒಂದು ಅದ್ಭುತವಾದಂಥ ಹೀರೋಯಿನ್ ಇಳಿದ್ರು, ಮಾಡೆಲ್ ಇಳಿದ್ರು. ಅಬ್ಬ ಯಾರಪ್ಪ ಯಾರಪ್ಪ ಅಂತ ಎಲ್ಲರೂ ಕೂಡ ಸರ್ಚ್ ಮಾಡಿದ್ದೇ ಮಾಡಿದ್ದು. ಗೂಗಲ್ನಲ್ಲಂತೂ pavi poovappa ಯಾರು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಕಡೆ ಸರ್ಚಿಂಗ್ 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 ನಾಲ್ಕೈದು ದಿನ ಅವ್ರು ಯಾರು ಅಂತ ಸರ್ಚಿಂಗ್ ಆಗಿದೆ ಆಯಿತು. ಸೊ ಇವರೇನೋ ಮ್ಯಾಜಿಕ್ ಮಾಡ್ತಾರೆ ಬಿಗ್ ಬಾಸ್ ಮನೇಲಿ ಅಂತ ಎಲ್ಲರೂ ಅಂದ್ಕೊಂಡಂಗೆ ಮೊದಲ ವೀಕಲ್ಲಿ ತುಂಬ ಅದ್ಭುತವಾಗಿ ಆಟ ಆಡಿ ಉತ್ತಮ ಕೂಡ ಪಡ್ಕೊಂಡ್ರು. ಇನ್ನೊಂದಷ್ಟು ದಿನಗಳ ಕಾಲ ಇರ್ತಾರೆ ಅಂತ ಅಂದ್ಕೊಂಡಿದ್ರು ಎಲ್ಲರೂ. ಆದರೆ ಇಲ್ಲ, ವಾಪಸ್ ಬರಬೇಕಾಯ್ತು. ನಿಮ್ಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ನಿನ್ನೆ pavi poovappa ಅವರು ಹೊರಗಡೆ ಬಂದರು. ಸೊ ಈಗ ನನ್ನ ಜೊತೆ ಇದ್ದಾರೆ. ಅವರ ಬಿಗ್ ಬಾಸ್ ಜರ್ನಿ ಹೇಗಿತ್ತು, ಹೇಗಾಯಿತು, ಒಳಗೆ ಹೇಗಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳನ್ನು ಅವರ ಬಾಯಿಂದಲೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ತುಂಬ ಚೆನ್ನಾಗಿದ್ದೀನಿ.
ಎಸ್, ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ರಿ, ಬಂದ ಬಳಿಕ ಮೊದಲು ಮಾಡಿದ ಕೆಲಸ ಏನು ಅಂತ ಹೇಳಿ.
ಬಂದಿದ್ದ ತಕ್ಷಣ ಫಸ್ಟು ಮೀಟ್ ಆಗಿದ್ದು ನನ್ನ ನಾಯಿಗಳು. ಬಟ್ ಕೆಲವು ಜನರಿಗೆ ಅರ್ಥ ಆಗಲ್ಲ, ನಾಯಿ ಅಂದರೆ ನನ್ನ ಮಗು ಥರ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಒಬ್ಬರು ಜೊತೆ ಒಬ್ರ ಹತ್ರ ಇರೋರಿಗೆ ಅರ್ಥ ಆಗುತ್ತೆ ಅದೆಷ್ಟು ಅಂತ. ಅದು ಮೂರು ವಾರ ನಾನು ಫಸ್ಟ್ ಟೈಮ್ ಬಿಟ್ಟಿದ್ದಿದ್ದು ಅವರಿಬ್ಬರನ್ನ, ಆ್ಯಂಡ್ ಅವರು ಬೇರೆ ರೆಸ್ಕ್ಯೂ ಬೇರೆ ಮಾಡಿರೋದವರು. ಸೊ ಅವರು ಅವ್ರಿಗೂ ಆ ಮೈಂಡ್ಸೆಟ್ ಬಂದುಬಿಡುತ್ತೆ, ಬಿಟ್ಟು ಮತ್ತೆ ಎಲ್ಲೋ ಹೋಗ್ಬಿಡ್ತಾರೆ ಬೇರೆಯವ್ರ ಥರ ಅಂತ. ಸೊ ಅದಕ್ಕೆ ನಾನು ಬಿಟ್ಟೋಗೋಕ್ಕೆ ಮನಸ್ಸಿರಲಿಲ್ಲ, ಬಟ್ ಬರಲೇಬೇಕಾಗಿತ್ತು. ಸೊ ಫಸ್ಟು ಹೋಗಿ ಮೀಟ್ ಆಗಿದ್ದು ಅವ್ರನ್ನ.
ಓಕೆ, ನೀವು ಅನ್ಕೊಂಡಿದ್ರ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ, ನಂಗೆ ಬಿಗ್ ಬಾಸ್ ಮನೆಯಿಂದ ಕಾಲ್ ಬರುತ್ತೆ ಅಂತ ಅನ್ಕೊಂಡಿದ್ರ? ಯಾವಾಗ ಬಂತು? ಬಂದಂಥ ಸಂದರ್ಭದ ಆ ಕ್ಷಣ ಆ ಕ್ಷಣವನ್ನ ಹೇಳಬಹುದಾ ಅಂತ ಹೇಳಿ.
ನನಗೆ ಆ್ಯಕ್ಚುಲಿ ಬಿಗ್ ಬಾಸಿಂದ ಐದು ವರ್ಷದ ಹಿಂದೆನೂ ಬಂದಿತ್ತು, ಅದಾದಮೇಲೆ ಲಾಸ್ಟ್ ಓ ಟಿ ಟಿಗೂ ಬಂದಿತ್ತು, ಅದಾದಮೇಲೆ ಈ ಸ್ಟಾರ್ಟಿಂಗ್ ಇಂದ ಬರ್ಬೇಕಾದ್ರೂ ಬಂದಿತ್ತು. ಎಲ್ಲ ಟೈಮಲ್ಲೂ ಬೇಡ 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 ಅಂತ ಅಂದ್ಕೊಂಡೆ ನಾನು ಇದು ಮಾಡಿದ್ದು. Because ನನಗೆ ಅನ್ನಿಸ್ತಿರ್ಲಿಲ್ಲ ನಾನು ಬಿಗ್ ಬಾಸಿಗೆ ಹೋದರೆ ಹೇಗಿರ್ತೀನಿ, ಹೇಗೆ ಮಾಡ್ತೀನಿ, ಆ್ಯಂಡ್ ಜನರು ನನ್ನ ಹೇಗೆ ನೋಡ್ತಾರೆ, ಒಂದೊಂದು ಸಲ ನೆಗೆಟಿವ್ ಆಗುತ್ತೆ, ಒಂದೊಂದು ಸಲ ಪಾಸಿಟಿವ್ ಆಗುತ್ತೆ. ಸೊ ಜನರು ನನ್ನ ಹೇಗೆ ತಗೊತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ ನಮ್ಮ ಉದಯ್ ಸೂರ್ಯ ಅವರು ಫೋರ್ಸ್ ಮಾಡಿದ್ರು, ಹೋಗಿ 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 ಅಂತ. ಸೊ ನಾನು ಅಂದ್ಕೊಂಡೆ ಅಟ್ಲೀಸ್ಟ್ ಐವತ್ತು ದಿನ ಇನ್ನೂ ಇದೆ, ಸೊ ನೋಡೋಣ ಹೇಗೆ ಎತ್ತ ಅಂತ. ಬಟ್ ಅದೊಂದು ಭಯ ಇತ್ತು, ವೈಲ್ಡ್ ಕಾರ್ಡಾಗಿ ಹೋಗಿ ಹೋದಾಗ ಎಲ್ಲ ಟಾರ್ಗೆಟ್ ಮಾಡ್ತಾರೆ ಅಂತ ಖಂಡಿತ ಇತ್ತು. ಬಟ್ ನನಗೆ ನೋಡೋಣ, ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಬೇಗ ಎಲ್ಲರ ಜೊತೆ ಮಿಂಗಲ್ ಆಗಿಬಿಟ್ಟೆ. ನನಗೆ ಅಂದ್ಕೊಂಡೇ ಇರಲಿಲ್ಲ ನಾನು ಮಿಂಗಲ್ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ Bigboss ಕಾಲ್ ಬಂದಾಗಂತೂ ನಾನು ಯೋಚನೆ ಮಾಡೋಕ್ಕೆ ಎರಡು ದಿನ ತೊಗೊಂಡೆ.
ಹ್ಮ್. ಹ್ಮ್.
ಅದಾದಮೇಲೆ ಮತ್ತೆ ಅವ್ರು ನನಗೆ ಕನ್ಫರ್ಮ್ ಮಾಡೋಕ್ಕೆ ಇನ್ನೂ ಒಂದು ಮೂರು ದಿನ ತೊಗೊಂಡ್ರು.
ಹ್ಮ್.
ನನ್ನ ಪ್ಯಾಕೆಲ್ಲ ಮಾಡೋಕ್ಕೆ ಬರೀ ಎರಡೇ ದಿನ ಟೈಮ್ ಇದ್ದಿದ್ದು.
ಹ್ಮ್.
ಎಲ್ಲ ಬ್ಲಡ್ ಟೆಸ್ಟು ಅದು ಇದು ಎಲ್ಲ ಕೊಡಬೇಕಿತ್ತು. ಅದೆಲ್ಲ ಮಾಡಿಸೋಷ್ಟರಲ್ಲಿ ತುಂಬ ಇದಾಗೋಗಿತ್ತು. ಬಟ್ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇಂಥ ಆಪರ್ಚುನಿಟಿ ಯಾರಿಗೂ ಸಿಗಲ್ಲ. ಬಟ್ ನನಗೆ ಮತ್ತೆ ಮತ್ತೆ ಬಂದಾಗಲೂ ನಾನು ಬೇಡ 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 ಅಂದ್ಕೊಂಡು ಬಂದಾಗ ಈ ಸಲ ಬಿಡೋದು ಬೇಡ, ಐವತ್ತು ದಿನ ಇದ್ದಾಗ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹೋದೆ.
ಹ್ಮ್. ಓಕೆ. ನಿಮ್ಮ ಎಂಟ್ರಿ ನೋಡಿ ನಾವೆಲ್ಲ ಶಾಕ್ ಆಗಿದ್ವಿ. ಸೊ ಎಂಟ್ರಿ ನೋಡಿದ್ರೇ ಏನೋ ದೊಡ್ಡ ಮಟ್ಟದಲ್ಲಿ ನೀವು ಮ್ಯಾಜಿಕ್ ಮಾಡ್ತೀರಿ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡ್ರು. ಸೊ ಎಲ್ಲೋ ಒಂದು ಕಡೆ ನೀವು ಎಡವಿದ್ರಿ ಅಂತ ಅನಿಸ್ತಾ ಅಂತ ಹೇಳಿ.
ಎಡವಿದ್ದು ಅಂತ ನನಗೆ ಅನ್ನಿಸ್ಲಿಲ್ಲ. Because ನಾನು ಟಾಸ್ಕಲ್ಲಿ ಇಲ್ಲ ಬೇರೆ ಯಾವುದಾದ್ರೂ ಇಂಡಿವಿಜುವಲ್ ಟಾಸ್ಕ್ ಆಗಲಿ ಗ್ರೂಪ್ ಟಾಸ್ಕ್ ಆಗಲಿ ನಾನೆಲ್ಲ ಟಾಸ್ಕಲ್ಲಿ ಚೆನ್ನಾಗಿ ಮಾಡಿದ್ದೀನಿ.
ಹ್ಮ್.
ಎಡವಿದ್ದು ಲಾಸ್ಟ್ ವಾರದ ಟಾಸ್ಕಲ್ಲಿ ಸ್ವಲ್ಪ ಅದು ಎಂಟರ್ಟೈನ್ಮೆಂಟ್ ಟಾಸ್ಕಲ್ಲಿ ನಾನು ಸ್ವಲ್ಪ ಎಡವಿದೆ. ಅದು ಬಿಟ್ಟರೆ ನಾನು ಫಿಸಿಕಲ್ ಟಾಸ್ಕೆಲ್ಲ ನಾನು ಕೊಟ್ಟಿದ್ದೀನಿ, ಎಲ್ಲದರಲ್ಲೂ ನಾನು ಮಾಡಿದ್ದೀನಿ.
ಹ್ಮ್.
ಫಸ್ಟ್ ಟೂ ವೀಕ್ಸ್ ಅಂತೂ ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ. ಮೈಟ್ ಬಿ ಎಡವಿದ್ದು ಇದೊಂದು ರೀಸನ್ಗೆ, ಈ ಟಾಸ್ಕಿಂದ ರೀಸನ್ಗೆ. ಅದು ಬಿಟ್ಟರೆ ಒಳಗಡೆ ಇರೋರು ಹೇಳೋ ಥರ ಗ್ಯಾಂಗು ವಿನಯ್ ಗ್ಯಾಂಗಿಗೆ ಸೇರಾದ್ಮೇಲೆ ವಿನಯ್ ಗ್ಯಾಂಗು ವಿನಯ್ ಅಂತ ಅದೆಲ್ಲ ಖಂಡಿತ ಇಲ್ಲವೇ ಇಲ್ಲ.
ಹ್ಮ್.
ನಮ್ಮದೊಂದು ಫ್ರೆಂಡ್ಶಿಪ್ ಅಂತ ಇದೆ, ಸೊ ಕಂಫರ್ಟ್ ಝೋನ್ ಅಂತ ಇದೆ.
ಹ್ಮ್.
ಸೊ ಕಂಫರ್ಟ್ ಝೋನಲ್ಲಿದ್ದೆ ನಾನು.
ಹ್ಮ್.
ಎಡವಿದ್ದು ಎಡವಿದ್ದು ಅಂದರೆ ಬರೀ ಟಾಸ್ಕಲ್ಲಿ ಅಂತ ಒಪ್ಕೊತೀನಿ.
ಎಸ್, ನಾವೆಲ್ಲರೂ ಕೂಡ ವಿನಯ್ ಅವ್ರನ್ನ ನೋಡಿದಾಗ ಹೊರಗಡೆಯಿಂದ ನೋಡುವಾಗ ನಮಗೆ ವಿಲನ್ ಥರನೇ ಕಾಣಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದೇನೋ ಜನ ಕೂಡ ಅವರನ್ನ ವಿಲನ್ ಅಂತಾನೆ ಸ್ವೀಕಾರ ಮಾಡಿದ್ದಾರೆ. ಅದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ನೀವು ಹೋಗಿ ಹೇಳಿದ್ದು ಕೂಡ ಅದೇ, ನಾನು ಅನ್ಕೊಂಡಿದ್ದೇನೋ ಇವ್ರು ಇರೋದೇ ಬೇರೆ ಥರ ಅಂತ. ನಿಜಕ್ಕೂ ಸ್ನೇಹಿತ್ ಕೂಡ ಅವ್ರ ಬಗ್ಗೆ, ಅವ್ರ ಮನಸ್ಥಿತಿ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಗುಣಗಾನ ಮಾಡಿದ್ರು. ನಿಮಗೆ ನಿಮ್ಮ ಪ್ರಕಾರ ನಿಜವಾಗ್ಲೂ ವಿನಯ್ ಅಂದ್ರೆ ಏನು ಮತ್ತು ಹೇಗೆ? ನಿಜಕ್ಕೂ ಅವರು ವಿಲನ್ ಅಲ್ವಾ?
ನಾನು ಮನೆಯಿಂದ ಹೋಗ್ಬೇಕಾದ್ರೆ, ಇಲ್ಲಿಂದ ಹೋಗ್ಬೇಕಾದ್ರೆ ಒಳಗೆ ನಾನು ಕೆಲವು ಹೆಸ್ರುಗಳನ್ನ ಮಾತ್ರ ನಾನು ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದಿದ್ದು. ಒಂದು ಕಾರ್ತಿಕ್ಕು, ಒಂದು ಸಂಗೀತ, ಒಂದು ವಿನಯ್.
ಹ್ಮ್.
ಸೊ ಸೊ ವಿನಯ್ ಅವ್ರ ಬಗ್ಗೆ ಕೇಳ್ಪಟ್ಟಿದ್ದೆ, ಅಗ್ರೆಸಿವ್ ಆಗಿ ಆಡ್ತಾರೆ ಆ್ಯಂಡ್ ನೆಗೆಟಿವ್ ಅಂತ ನನಗೆ ನಾನು ನೋಡಿದಾಗ ಯಾವತ್ತೂ ಅನಿಸಿಲ್ಲ ನನಗೆ.
ಹ್ಮ್.
ಆ್ಯಂಡ್ ಅವ್ರ ಗ್ರೂಪು ಗುಂಪು ಗುಂಪು ಅಂತ ಏನು ಹೇಳ್ತಾರೋ ನನಗೆ ಅನಿಸಿಲ್ಲ ಆಚೆಯಿಂದ ನೋಡಿದಾಗ.
ಹ್ಮ್.
ಸೊ ನಾನು ಅದಕ್ಕೆ ನನ್ನ ಮೈಂಡಲ್ಲಿ ಇದ್ದಿದ್ದು ಅವ್ರು ಮೂರು ಜನ ಜೊತೆ ಆಡಿದಾಗ ಲೈಕ್ ಜೊತೇಲಿ ಆಡಬಾರ್ದು. ಫಸ್ಟ್ ವೀಕು ನನಗೆ ನಾನು ಪ್ರೂವ್ ಮಾಡ್ಕೋಬೇಕಂದ್ರೆ ಅವ್ರ ಅಗೇನ್ಸ್ಟ್ ಆಡಬೇಕು. ಅವ್ರ ಅಗೇನ್ಸ್ಟ್ ಆಡಿದಾಗ ನನಗೆ ಗೊತ್ತಾಗುತ್ತೆ ಲೈಕ್ ನನ್ನ ಸ್ಟ್ರೆಂತ್ ಏನು, ನನ್ನ ಸ್ಟ್ರಾಟಜಿ ಏನು, ನಾನು ನಾನಾಗಿ ಹೆಂಗೆ ಆಡ್ಬೋದು ಅಂತ ಗೊತ್ತಾಗುತ್ತೆ.
ಹ್ಮ್.
ಅವ್ರ ಜೊತೆನೇ ಆಡ್ಕೊಂಡು ಹೋದರೆ ಅರ್ಥ ಇರಲ್ಲ, ಅವ್ರ ಜೊತೆಲೇ ಹಾಗೆ ಗುಂಪಲ್ಲಿ ಗೋವಿಂದ ಥರ ಹೋಗ್ಬಿಡುತ್ತೆ.
ಹ್ಮ್.
ಸೊ ಅದಕ್ಕೆ ನಾನು ಫಸ್ಟು ನಾನು ಅವ್ರ ಅಗೇನ್ಸ್ಟ್ ಆಡಿದೆ.
ಹ್ಮ್.
ಅವ್ರ ಅಗೇನ್ಸ್ಟ್ ಆಡಿದಾಗಲೂ ನಾನು ವಿನಯ್ ಅವ್ರು ಹೇಗೆ ಇರ್ತಾರೆ ಅಂತ ನೋಡಿದ್ದೀನಿ. ಅಂದರೆ ತಮಾಷೆಗೆ ಟಾಂಟ್ ಮಾಡ್ತಾರೆ ಸೋತಾಗ ಅಲ್ಲ, ಅದೆಲ್ಲ ಇದ್ದಿದ್ದೆ ಬೇರೆ ಎಲ್ಲ ಕಡೆನೂ ಮಾಡ್ತಾರೆ.
ಹ್ಮ್.
ನಾರ್ಮಲ್ ಸ್ಕೂಲಲ್ಲಿ ಮಕ್ಕಳು ಸೋತಾಗಲೂ ಅದು ಟಾಂಟೆಲ್ಲ ಇದ್ದೇ ಇರುತ್ತೆ, ಅದೆಲ್ಲ ತಮಾಷೆಗೆ ಮಾಡೋದು.
ಹ್ಮ್.
ಅದು ಬಿಟ್ಟರೆ ಅವ್ರ ಜೊತೆಲೂ ಆಡಿದ್ದೀನಿ ನಾನು, ಸಂಗೀತ ಅವ್ರ ಜೊತೆಲೂ ಆಡಿದ್ದೀನಿ, ಅವ್ರ ಅಗೇನ್ಸ್ಟು ಆಡಿದ್ದೀನಿ, ಕಾರ್ತಿಕ್ ಅವ್ರ ಜೊತೆಲೂ ಆಡಿದ್ದೀನಿ, ಅಗೇನ್ಸ್ಟು ಆಡಿದ್ದೀನಿ.
ಹ್ಮ್. ಹ್ಮ್.
ನನಗೆ ಯಾವತ್ತೂ ವಿನಯ್ ಅವರು ಅಗ್ರೆಸಿವ್ ಅಂತ ಅನಿಸಿಲ್ಲ. ಟಾಸ್ಕ್ ಅಂತ ಬಂದಾಗ ಒಂದು ಕಾಂಟ್ಯಾಕ್ಟ್, ಒಬ್ರಿಗೊಬ್ರು ಆಡೋ ಟಾಸ್ಕ್ ಅಂತ ಬಂದಾಗ, ಕಾಂಟ್ಯಾಕ್ಟ್ ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಅಗ್ರೆಷನ್ ಇದ್ದೇ ಇರುತ್ತೆ. ಆ ಅಗ್ರೆಷನ್ ಇದ್ರೇ ನಿಮಗೆ ಆಡೋಕ್ಕಾಗೋದು. ರಕ್ತ ಎಲ್ಲ ಎಲ್ಲರೂ ಸುರ್ಸ್ಕೊಂಡು ಆಡಿದ್ದಾರೆ, ಇಲ್ಲ ಅಂತಿಲ್ಲ, ಎಲ್ಲರೂ ಅವ್ರವ್ರ ಬೆಸ್ಟ್ ಕೊಟ್ಟಿದ್ದಾರೆ. ಬಟ್ ನನಗೆ ಯಾವತ್ತೂ ವಿನಯ್ ಅವರು ಅಗ್ರೆಸಿವ್ ಅಂತ ಅನಿಸಿಲ್ಲ. ನಾನು ಅವ್ರ ಜೊತೆ ಕೂತು ಮಾತಾಡಿದಾಗ ನನಗೆ ಗೊತ್ತಾಗಿದ್ದು ಅವರಲ್ಲಿರೋ ಮುಗ್ಧತೆ ಒಂದು. ಯಾಕಂದರೆ ಅವ್ರ ಜೊತೆ ಕೂತು ಮಾತಾಡಿದಾಗ ಗೊತ್ತಾಗತ್ತೆ ಅವರು ಎಂಥವರು ಹೇಗೆ ಅಂತ. ನೋಡಿ ಜಡ್ಜ್ ಮಾಡೋದು, ಅದೆಲ್ಲ ಕಮೆಂಟ್ ಮಾಡೋದು, ಅವರು ಒಂದ್ಸಲ ಆಚೆ ಬಂದಾಗ ಗೊತ್ತಾಗುತ್ತೆ ಜನರಿಗೆ ಅವ್ರ ಅವ್ರ ಜೊತೆ ಮಾತಾಡಿದಾಗ, ಓ ನಾನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ. ಸೊ ನಂದು ಅದೇ ಒಪಿನಿಯನ್ ಇದ್ದಿದ್ದು ಆಚೆ ನೋಡಿದಾಗ ಆ್ಯಂಡ್ ಒಳಗೋಗಿ ನೋಡಿದಾಗ ಕಂಪ್ಲೀಟ್ ಡಿಫ್ರೆಂಟ್ ಮನುಷ್ಯ ಅವರು.
ಓಕೆ ಓಕೆ pavi poovappa ಅವರು ಒಳಗೆ ಹೋದ ಮೇಲೆ ಎಲ್ಲ ಗೂಗಲಲ್ಲಿ ಸರ್ಚ್ ಮಾಡಿದ್ದು ಜಾಸ್ತಿ ಆಯಿತು, ಇನ್ಸ್ಟಾಗ್ರಾಮಲ್ಲಿ ಕೂಡ ಯಾರು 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 ಅಂತ ಫುಲ್ ಸರ್ಚ್ ಮಾಡಿದ್ದೇ ಮಾಡಿದ್ದು. ಸೊ ಅದಾದ ಬಳಿಕ ನಿಮ್ಮ ಹಾಟ್ ಲುಕ್ಕಿಗೆ ಪಡ್ಡೆ ಹುಡುಗರು ನಿದ್ದೆನೇ ಬಿಟ್ಬಿಟ್ರು ಅಂತ ಅನಿಸುತ್ತೆ. ಫುಲ್ pavi poovappa ಅಂತ ಹೇಳಿ ಟ್ರೋಲ್ ಆಗಿದ್ದೇ ಆಗಿದ್ದು. ಸೊ ನಿಮ್ಮ ಬಗ್ಗೆ ಹೇಳ್ಕೊಳ್ಳೋದಾದ್ರೆ?
ನನ್ನ ಬಗ್ಗೆ ಹೇಳ್ಕೊಳ್ಳೋದಾದರೆ ನಾನು ಹನ್ನೊಂದು ವರ್ಷದಿಂದ ಮಾಡ್ಲಿಂಗ್ ಫೀಲ್ಡಲ್ಲಿದ್ದೀನಿ. ಅದಕ್ಕಿಂತ ಮುಂಚೆ ಡ್ಯಾನ್ಸರ್ ಆಗಿದ್ದೆ ನಾನು. ಸೊ ಸೈ ರಮೇಶ್ ಅವ್ರ ಟೀಮಲ್ಲಿ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಿದ್ದೆ ನಾನು. ಅದಾದಮೇಲೆ ಮಾಡ್ಲಿಂಗ್ಗೆ ಹಂಗೆ ಇಳಿದೆ ಒಂದು ಫ್ರೆಂಡ್ ಕಡೆಯಿಂದ, ಫ್ರೆಂಡ್ ಥ್ರೂ ಫ್ರೆಂಡಲ್ಲಿ ಮಾಡ್ಲಿಂಗಾಗಿ ಬಂತು. ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಆಲ್ಬಮ್ ಸಾಂಗ್ಸ್ ಮಾಡಿದೆ. ಆ್ಯಕ್ಟಿಂಗಿಗೆ ತುಂಬ ಆಫರ್ ಬಂತು. ಮತ್ತು ಒಂದು ಐದು ವರ್ಷದ ಹಿಂದೆ ಒಂದು ತಮಿಳ್ ರಿಯಾಲಿಟಿ ಶೋ ಮಾಡಿದ್ದೆ. ಅದಾದಮೇಲೆ ಅಲ್ಲೂ ಆಫರ್ಸ್ ಬಂತು, ಇಲ್ಲೂ ಆಫರ್ಸ್ ಬಂತು ತುಂಬ ಮೂವೀಸ್ಗೆ. ಬಟ್ ನನಗೆ ಆ್ಯಕ್ಟಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಕಾನ್ಷಿಯಸ್ನೆಸ್ ಇದೆ. ಸೊ ಹಂಗೆ ಇವಾಗ ಮಾಡೆಲ್ ಅಂತ ಬಂದಾಗ ನನ್ನ ಫೀಲ್ಡಲ್ಲಿ ನಾನು ಹೆಸರು ಮಾಡ್ಕೊಂಡಿದ್ದೀನಿ. ಹನ್ನೊಂದು ವರ್ಷದಲ್ಲಿ ಒಂದು ಸೀನಿಯರ್ ಮಾಡೆಲ್ ಅಂತ ಇರೋದಕ್ಕೂ ನಾನು ಹೆಸರು ಮಾಡ್ಕೊಂಡಿರೋಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಒಂದು ಮಾಡೆಲ್ ಫೀಲ್ಡಲ್ಲೂ ಒಂದು ಹೆಸರು ಮಾಡಬೇಕು ಅಂದರೆ ತುಂಬ ಕಷ್ಟ. ಅದು ಜೆನ್ಯೂನ್ ಆಗಿ ಕೆಲಸ ಮಾಡ್ಕೊಬಂದು ಮಾಡ್ಕೊಳ್ಳೋದು ತುಂಬಾ ತುಂಬಾ ಕಷ್ಟ. ಲಾಕ್ಡೌನ್ ಟೈಮ್ ಆದಮೇಲಂತೂ ಇನ್ನೂ ತುಂಬ ಕಷ್ಟ ಆಯಿತು ನಮ್ಗಳಿಗೆ. ಆ ಥರ ಅಂತ ಬಂದರೆ ನನಗೆ ಇಂಡಸ್ಟ್ರಿ ಅವರು ಆಲ್ಮೋಸ್ಟ್ ಎಲ್ಲರೂ ಗೊತ್ತು ನನಗೆ. ಆ್ಯಂಡ್ ನನಗೂ ಅವರೆಲ್ಲ ಗೊತ್ತು, ನನ್ನ ಬಗ್ಗೆನೂ ಅವ್ರಿಗೆಲ್ಲ ಗೊತ್ತು ಯೂಶ್ವಲ್ ಆಗಿ. ಸೊ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸ್ ಇರೋದೆಲ್ಲ ಇಂಡಸ್ಟ್ರಿ ಫ್ರೆಂಡ್ಸು. ಆ್ಯಂಡ್ ಇಲ್ಲಾಂದರೆ ಎಲ್ಲ ಮಾಡೆಲ್ಸ್ ಆಗಿ ಹೋಗಿರೋರೇ ಎಲ್ಲ ಆ್ಯಕ್ಟರ್ ಆಗಿರೋದು ಇವಾಗ. ಸೊ ಆಲ್ಮೋಸ್ಟ್ ಎಲ್ಲರೂ ಗೊತ್ತು ನನಗೆ. ಬಿಗ್ ಬಾಸಿಗೆ ಹೋದಾಗ ಆಚೆಗಡೆ ಜನಕ್ಕೆ ಇನ್ನೂ ಸ್ವಲ್ಪ ನಾನು ಯಾರು ಎತ್ತ ಅಂತ ಗೊತ್ತಿಲ್ಲದೆ ಇರೋರ್ಗೂ ಗೊತ್ತಾಯಿತು ನಾನು ಯಾರು ಏನು ಎತ್ತ ಅಂತ. ಸೊ ಅದಕ್ಕೆ ನಾನು ಬಿಗ್ ಬಾಸ್ಗೆ first of all thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಂದರೆ ಎರಡು ಮೂರು ಸತಿ ನಿಮ್ಗೆ ಆಫರ್ ಇದ್ದರೂ ಕೂಡ ಯಾಕೆ ಹೋಗಲಿಲ್ಲ ನೀವು ಹಾಗಾದರೆ ಬಿಗ್ ಬಾಸ್ಗೆ ಅಂತ ಹೇಳಿ?
ನನಗೆ ಆವಾಗ ಅನ್ನಿಸ್ತಿತ್ತು ಬಿಗ್ ಬಾಸ್ ಅನ್ನೋದೊಂದು ದೊಡ್ಡ ವೇದಿಕೆ, ಯಾರಿಗೂ ಸಿಗಲ್ಲ.
ಓದೋರು ಅಲ್ಲಿ ಹೇಗಿರ್ತಾರೆ, ಅಲ್ಲಿಂದ ಒಂದು ನೆಗೆಟಿವ್ ಆಗಿ ಬರ್ತಾರಾ ಇಲ್ಲ ಪಾಸಿಟಿವ್ ಆಗಿ ಬರ್ತಾರಾ ಗೊತ್ತಾಗಲ್ಲ ನಮಗೆ. ಆ್ಯಂಡ್ ನನಗೆ ಫಸ್ಟು ಅನ್ನಿಸ್ತಾ ಇದ್ದಿದ್ದು ಅವ್ರುಗಳು ಮಾಡ್ತಿದ್ದಿದ್ದ ಟಾಸ್ಕೆಲ್ಲ ನನಗೆ ಮಾಡೋಕ್ಕಾಗುತ್ತಾ, ಅಲ್ಲಿನ ಮೈಂಡ್ಸೆಟ್ಟು, ಅಲ್ಲಿನ ಜನರ ಜೊತೆ ಮಿಂಗಲ್ ಆಗೋಕ್ಕಾಗುತ್ತಾ ನನಗೆ, ಆಗಲ್ಲ, ಆಗ್ಬೋದು, ಆ ಥರ ಕನ್ಫ್ಯೂಷನ್ ಮೈಂಡಲ್ಲೇ ಇತ್ತು. ಆ ಕನ್ಫ್ಯೂಷನ್ ಮೈಂಡ್ ಇಟ್ಕೊಂಡು ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ನಾನೆಲ್ಲ ರಿಜೆಕ್ಟ್ ಮಾಡ್ಕೊಂಬಂದಿದ್ದೆ.
ಓಕೆ, ಸಂಗೀತ ಹೇಳ್ತಾರೆ, ಏನೋ ಫ್ರಸ್ಟ್ರೇಷನ್ ಇದ್ದಾಗ ಜೋರಾಗಿ ಕಿರ್ಚುಬಿಡಿ ಅಂತ ಹೇಳ್ತಾರೆ. ಸೊ ಆಗ ನೀವು ಭಾವುಕರಾಗ್ತೀರಿ. ಅದು ನಮಗೆ ಯಾಕೆ ಭಾವುಕರಾದ್ರಿ, ನೀವು ಅವ್ರಿಗೆ ಏನು ಹೇಳಿದ್ರೆ ನಮ್ಗೆ ಅರ್ಥ ಆಗಲಿಲ್ಲ. ಸೊ ಅದನ್ನು ಈಗ ಹೇಳಬಹುದಾ ಅಂತ ಹೇಳಿ.
ಇಲ್ಲ, ಖಂಡಿತ ಹೇಳಲ್ಲ, because ಅಲ್ಲೂ ಹೇಳಿಲ್ಲ ನಾನು. ಸೊ ಇದು ನನ್ನ ಸ್ವಲ್ಪ ಪರ್ಸ್ನಲ್ ವಿಷಯಗಳು, ಸ್ವಲ್ಪ ನನಗೆ ಎಲ್ಲೂ ಹಂಚ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ನಾನು ಅಲ್ಲೂ ಹೇಳಿಲ್ಲ ನಾನು, ಸೊ I guess ಇಲ್ಲೂ ಹೇಳಲ್ಲ.
ಓಕೆ, ಅಂದರೆ ನೀವು ಎಂಗೇಜ್ ಅಂತ ಅನ್ನೋದು ನಮ್ಗೆ ಗೊತ್ತಿದೆ, ನಿಮ್ಮ ಸೋಷಿಯಲ್ ಮೀಡಿಯಾದೆಲ್ಲವೂ ಕೂಡ ನೋಡಿದ್ದೀವಿ. ನಿಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಹೇಳೋದಾದರೆ?
ನಮ್ಮ ಬಾಯ್ ಫ್ರೆಂಡ್ ಬಂದು ಪಂಜಾಬಿ ಅವರು. ಸೊ ಬಟ್ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ಸೊ ಅತ್ತೆ ಮಾವ ಎಲ್ಲ ಎಲೆಕ್ಟ್ರಾನಿಕ್ ಸಿಟಿ ಚಂದಾಪುರ ಹತ್ರ ಇರ್ತಾರೆ. ಅವರು ಡಿ ಜೆ ಮಾಡ್ತಾರೆ. ಸೊ ಸದ್ಯಕ್ಕೆ ಆರು ತಿಂಗಳು ಅಂಡಮಾನಲ್ಲಿದ್ದಾರೆ. ನಾನು ನಿನ್ನೆ ಬಂದಾಗ ನೋಡಿದೆ, ಯಾರೋ ಐರ್ಲ್ಯಾಂಡ್ ಅಂತೆಲ್ಲ ಯೂಟ್ಯೂಬಲ್ಲೆಲ್ಲ ಹಾಕಿದ್ದಾರೆ. ಐರ್ಲ್ಯಾಂಡಲ್ಲಿ ಇಲ್ಲ ಅವರು, ಅಂಡಮಾನಲ್ಲಿದ್ದಾರೆ. ಸೊ ಬಂದಿದ ತಕ್ಷಣ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರಿಗೆ ನಾನು. ಅಮ್ಮಂಗೂ ಕಾಂಟ್ಯಾಕ್ಟ್ ಮಾಡಿಲ್ಲ ನಾನು, ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಅವ್ರಿಗೆ ನಾನು. ಯಾಕಂದರೆ ಅಮ್ಮನ್ನೆಲ್ಲ ಬಿಟ್ಟು ಇದ್ಬಿಡ್ತೀನಿ ನಾನು ಶೂಟ್ಸು ಶೋ ಟೈಮಲ್ಲಿ ಎಲ್ಲ. ಫೋನೆಲ್ಲ ಮಾಡ್ತಿರ್ತಾರೆ ಅಮ್ಮ. ಬಟ್ ಇವರು ಅಷ್ಟೇ, ಇವ್ರಿಗೆ ಸ್ವಲ್ಪ ಅದಿರುತ್ತೆ ಅಲ್ವ ಟೆನ್ಷನ್ನು, ಅಲ್ಲಿ ಹೇಗಿದ್ಲು, ಇವಾಗ ಆಚೆ ಬಂದ್ರಾ ಇಲ್ವಾ, ಯಾಕಂದರೆ ಅವರು ಬೇರೆ ದೇಶದಲ್ಲಿದ್ದಾರೆ. ಸೊ ಅವ್ರಿಗೂ ಒಂದು ಟೆನ್ಷನ್ ಇರುತ್ತೆ, ಅವ್ರಿಗೂ ಅಲ್ಲಿ ಯಾರೂ ಇಲ್ಲ. ಅದು ಬಿಟ್ಟರೆ ಅವ್ರು ಡಿ ಜೆ ಮಾಡ್ಕೊಂಡಿದ್ದಾರೆ.
ಯಾವಾಗ ಮದುವೆ ಮತ್ತೆ ಹೇಗೆ ನಿಮ್ಮ ಕಾಂಟ್ಯಾಕ್ಟ್ ಆಗಿದ್ದು ಅಂತ ಹೇಳಿ. ಅಂದರೆ ಅತ್ತೆ ಮಾವ ಅಂತಾನೆ ಹೇಳ್ಬಿಟ್ರಿ ಒಂದೇ ಸಲ, ಸೊ ಅದಕ್ಕೋಸ್ಕರ ಕೇಳಿದೆ ಮದುವೆ ಗಿದ್ವೆ ಆಗಿದ್ದೀರಾ ಹೇಗೆ ಅಂತ ಹೇಳಿ.
ನಾವು ಇಲ್ಲ, ನಾನು ಕರೆಯೋದೇ ಅತ್ತೆ ಮಾವ ಅಂತ, because ಅವ್ರಾಗ ಅವರೇ ಹೇಳಿದಾರೆ. ನಾನು ಒಂದು ಸಲ ಆಂಟಿ ಅಂತ ಕರೆದೆ ಫಸ್ಟ್ ಟೈಮ್ ಮೀಟ್ ಆದಾಗ ಅವ್ರನ್ನ. ಅವ್ರು ಹೇಳಿದ್ರು ಆಂಟಿ ಅಂತ ಕರಿಬೇಡಿ, ಮಮ್ಮಿ ಅಂತ ಕರೀರಿ ಅಂತ. ಸೊ ನಾನು ಆಚೆ ಹೇಳಬೇಕು ಅಂದರೆ ಡೆಫಿನೆಟ್ಲಿ ಅತ್ತೆ ಮಾವ ಅಂತಲೇ ಹೇಳ್ತೀನಿ ನಾನು, because ಅತ್ತೆ ಮಾವನೇ ನನಗೆ ಅವರು. ಮಾವ ಸ್ವಲ್ಪ ಸೈಲೆಂಟು, ಬಟ್ ಅತ್ತೆನೂ ತುಂಬಾ ಸೈಲೆಂಟು, ಬಾಬಿ ಎಲ್ಲ ಇದ್ದಾರೆ. ಅದು ಬಿಟ್ಟರೆ ನಾವು ಹೆಂಗೆ ಮೀಟ್ ಆಗಿದ್ದು ಅಂದರೆ ತುಂಬ ದೊಡ್ಡ ಸ್ಟೋರಿ ಅದು. ಫೇಸ್ಬುಕ್ಕಲ್ಲಿ ಇವರು ಇವಾಗ ಆಲ್ಮೋಸ್ಟ್ ಒಂಬತ್ತು ವರ್ಷ ಆಗಿರೋದು. ಒಂಬತ್ತು ವರ್ಷದ ಹಿಂದೆ ಅವರು ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜ್ ಮಾಡ್ತಿದ್ದಿದ್ದು. ಅದನ್ನು ನಾನು ಆರು ವರ್ಷ ಆದಮೇಲೆ ಫೇಸ್ಬುಕ್ಕಲ್ಲಿ ಮೆಸೇಜ್ ನೋಡಿದ್ದು. ಆ ಟೈಮಲ್ಲಿ ನಾನು ಸಿಂಗಲ್ ಆಗಿದ್ದೆ. ಸೊ ಮೆಸೇಜ್ ನೋಡಿ ಹಂಗೆ ಮೀಟ್ ಆದ್ವಿ.
ಒಂದು ಸ್ವಲ್ಪ ಟೈಮ್ ತಗೊಳ್ತು, ಅದು ಅವಾಗ ಹಂಗೆ ಪ್ರಪೋಸ್ ಮಾಡಿದ್ರು.
ಹ್ಮ್.
ಸೊ ಹಾಗೆ ಮಾತುಕತೆ ಆಯಿತು.
ಓಕೆ, ಏನೇ ಬಂದರೂ ಕೂಡ ಆ, ಆ, ನೀವು ಬಿಗ್ ಬಾಸಲ್ಲಿ ಸಂಗೀತ ಒಂದು ಹೆಸರನ್ನು ಮಿಸ್ ಮಾಡದೆ ತಗೊಳ್ತಾ ಇದ್ರಿ. ಯಾಕೆ ನಿಮಗೆ ಸಂಗೀತ ಮತ್ತು ತನಿಷಾ ಅಂದರೆ ಸ್ವಲ್ಪ ಅಷ್ಟು ಇಷ್ಟ ಆಗಿಲ್ಲ ಅಂತ ಅನಿಸ್ತಿತ್ತು ನಿಮ್ಮ ಮಾತುಗಳಲ್ಲಿ? ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರು ಹೇಗಿರ್ತಾರೆ ನಿಜಕ್ಕೂ? ಯಾಕಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ನೋಡ್ತೀರಾ, ನಾವು ನೋಡೋದು ಬರೀ ಒಂದೂವರೆ ಗಂಟೆಗಳ ಕಾಲ. ಸೊ ಆ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಕಂಟಿನ್ಯೂ ನೋಡಿ ನೋಡಿ ನಿಮ್ಗೇನೋ ಹರ್ಟ್ ಆಗಿದ್ದಾನೆ ನೀವು ಅಲ್ಲಿ ಹೇಳ್ತೀರಾ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ, ಅವರಿಬ್ಬರ ಬಗ್ಗೆ ಹೇಳೋದಾದ್ರೆ?
ಫಸ್ಟ್ ಆಫ್ ಆಲ್ ನಾನು ಒಳಗೆ ಹೋಗ್ಬೇಕಾದ್ರೆ ಸಂಗೀತ ಅವ್ರು ತುಂಬ ಒಳ್ಳೆ ಒಪಿನಿಯನ್ ಇಟ್ಕೊಂಡು ಹೋಗಿದ್ದೆ.
ಹ್ಮ್.
ಬಟ್ ಅಲ್ಲಿ ಹೋದಾದಮೇಲೆ ಲೈಕ್ ಆ ಟಾಸ್ಕ್ ಆದಮೇಲೆ, ನೀರು ಎರ್ಚೋ ಟಾಸ್ಕ್ ಆದಮೇಲೆ ನನಗೆ ಆ ಟಾಸ್ಕಿಂದ ಕೋಪ ಬಂದಿತ್ತು ಅಷ್ಟೇ ತನಿಷಾ ಮತ್ತು ಸಂಗೀತ ಮೇಲೆ. Because ನೀರು ಎರ್ಚ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಎರ್ಚ್ಬೇಕಿತ್ತು, ನಮಗೂ ಹರ್ಟ್ ಆಗುತ್ತೆ. ಅದೇ ಅದೇ ನೀರು ಅವ್ರಿಗೆ ಎರ್ಚ್ದಾಗ ಅದು ಹರ್ಟ್ ಆಗಲ್ಲ, ಹರ್ಟ್ ಆಗುತ್ತೆ, ಬಟ್ ನಮಗೆ ಹರ್ಟ್ ಆಗಲ್ಲ ಅಂತ ಅನ್ಕೊತಾರೆ. ಆ ನೀರಿನ ಟಾಸ್ಕಲ್ಲಿ ನನಗೆ ಸ್ವಲ್ಪ ಇದಾಗಿದ್ದು. ಆ್ಯಂಡ್ ತನಿಷಾ ಅವ್ರು ಸ್ವಲ್ಪ ನನಗೆ ಅನಿಸುತ್ತೆ ಯಾವಾಗಲೂ ಫ್ಲಿಪ್ ಆಗ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಇಲ್ಲ ಡಬಲ್ ಗೇಮ್ ಆಡ್ತಾ ಇರ್ತಾರೆ.
ಇಬ್ರು ಕೂಡ ಕೂರ್ಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು ಅಂತ ಅನ್ಕೊಂಡ್ವಿ ನಾವು ಇಬ್ರು.
ಇಲ್ಲ, ಕೂರ್ಗೀಸ್ ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ. ಲೈಕ್ ಒಬ್ರೊಬ್ರು ಪರ್ಸ್ನಾಲಿಟಿ ಡಿಫ್ರೆಂಟ್ ಆಗಿರುತ್ತೆ, ಮೈಂಡ್ಸೆಟ್ ಡಿಫ್ರೆಂಟ್ ಆಗಿರುತ್ತೆ.
ಹಾ. ಹ್ಮ್.
ಅವ್ರು ಬಂದಿದ ತಕ್ಷಣ, ನಾನು ಹೋಗಿದ ತಕ್ಷಣ ಅವ್ರು ತುಂಬ ಖುಷಿ ಆದರು, ಯಾರೋ ಒಬ್ರು ಕೂರ್ಗಿ ಸಿಕ್ಕಿದ್ರು ಅಂತ. ಬಟ್ ನಮ್ಮಿಬ್ರಿಗೆ ಮೀಟ್ ಮಾಡೋ ಮಾತಾಡೋಷ್ಟು ಟೈಮ್ ಇರಲಿಲ್ಲ. ಯಾಕಂದರೆ ನಾನು ಬಂದು ಒಂದು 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 ದಿನಕ್ಕೆ ಅವ್ರ ಕಾಲು ಇದಾಗಿ ಹಾಸ್ಪಿಟ್ಲಿಗೆ ಹೋದರು.
ಹ್ಮ್.
ಬಂದಿದ್ದೆ ಮೂರು ನಾಲ್ಕು ದಿನ ಆದಮೇಲೆ ಅವರು. ಸೊ ನಮ್ಮ ಬಾಂಡಿಂಗ್ ಅಷ್ಟು ಆಗಿಲ್ಲ.
ಹ್ಮ್.
ಸೊ ಅದಕ್ಕೆ ಅನ್ಸುತ್ತೆ ಸ್ವಲ್ಪ ನಮ್ಮ ಬಾಂಡಿಂಗಿಂದ ಆ ಜರ್ನಿಲಿ ಅವ್ರು ಇರಲಿಲ್ಲ ಒಂದು ವಾರದ ಜರ್ನಿಲಿ, ಅದಕ್ಕೆ ಸ್ವಲ್ಪ ಬಾಂಡಿಂಗ್ ಕಷ್ಟ ಆಯಿತು ನಂಗೆ ಅವ್ರ ಜೊತೆ.
ಓಕೆ, ಸಂಗೀತ ಬಗ್ಗೆ ಹೇಳೋದು.
ಸಂಗೀತ ಅವ್ರ ಬಗ್ಗೆ ಅದೇ ನನ್ನ ಒಪಿನಿಯನ್ ಸ್ವಲ್ಪ ಸ್ಟ್ರಾಂಗ್ ಇತ್ತು. ಅವರು ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟು, ಆಚೆಗಡೆ ಒಂದು ಹೆಣ್ಣು ಮಗು ಆಗಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ಬಟ್ ಮನೆಗೆ ಹೋಗಿ ನೋಡಿದಾಗ ಸ್ವಲ್ಪ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ. ಯಾವಾಗಲೂ ಒಬ್ಬರೇ ಕೂತ್ಕೊಳ್ಳೋರು.
ಹ್ಮ್.
ಟಾಸ್ಕಲ್ಲೂ ಅಷ್ಟೇ, ಮಾಡಬೇಕು ಅಂದಾಗ ಗ್ರೂಪಲ್ಲಿದ್ದಾಗ ಮಾಡ್ತಾರೆ, ಇಂಡಿವಿಜುವಲ್ ಟಾಸ್ಕಲ್ಲಿ ಅಷ್ಟು ಸ್ಟ್ರೆಂತ್ ಕೊಡಲ್ಲ. ನನಗದು ಒಪಿನಿಯನ್ ಕ ಡಿಫ್ರೆಂಟಾಗೇ ಚೇಂಜ್ ಆಗ್ಬಿಡ್ತು ನನಗೆ ಅವ್ರದ್ದು.
ಓಕೆ.
ಸೊ ಇದೇ ಇರೋದು ನನಗೆ ಅವ್ರ ಬಗ್ಗೆ ಇವಾಗ ಒಪಿನಿಯನ್.
ಓಕೆ, ಈಗ ನೀರು ಎರಚೋದು ಬಂದಾಗ ಅದು ವೈರಲ್ ಆಯಿತು. ನಿಮಗೆ ಅವರು ಎರಚಿದ ರೀತಿ ತುಂಬ ಸ್ಲೋ ಇತ್ತು, ಆ್ಯಂಡ್ ನೀವು ಅವ್ರಿಗೆ ಎರಚಿದ ರೀತಿ ತುಂಬ ಇದಿತ್ತು. ಅಂದರೆ ನೀವು ಟೀಮ್ಗಳು ಸೇರಿಕೊಂಡು ಅದನ್ನು ಜನನೇ ಅಂದರೆ ಟ್ರೋಲ್ ಮಾಡಿದರು, ಅವ್ರು ಎರಚಿದ ಹೇಗಿತ್ತು, ಇವ್ರು ಎರಚಿದ ಹೇಗಿತ್ತು ಅಂತ ಹೇಳಿ. ಸೊ ಆಗಲೂ ಕೂಡ ನಿಮ್ಗೆ ಒಂದು ಸ್ವಲ್ಪ ಮೈನಸ್ ಆಯಿತು ಅಂತ ಅನಿಸ್ತು ನಮಗೆ. ಇದ್ರ ಬಗ್ಗೆ ಹೇಳೋದಾದರೆ?
ನಾನು ಒಂದೇ ಹೇಳೋದು, ಅಲ್ಲಿ ಕುತ್ಕೊಂಡು ಆಡ್ದವ್ರಿಗೆ ಗೊತ್ತಿರುತ್ತೆ ಅದು ಎಷ್ಟು ಜೋರಾಗಿ ಬಿದ್ದಿರುತ್ತೆ ಏಟು.
ಹ್ಮ್. ಹ್ಮ್.
ನೋಡೋರಿಗೆ ಅದು ಸುಮ್ಮನೆ ಎರ್ಚಿರೋ ಥರನೇ ಇರುತ್ತೆ, ಬಟ್ ಆ ಫೋರ್ಸು ಅದು ಹೆಂಗೆ ಹೊಡೆಯುತ್ತೆ ಅಂತ ಕುತ್ಕೊಂಡು ಗೇಮ್ ಆಡ್ದವ್ರಿಗೆ ಗೊತ್ತಿರುತ್ತೆ.
ಹ್ಮ್.
ಸೊ ಆ ಥರ ಏನಾದರೂ ಜಡ್ಜ್ ಮಾಡಿದ್ರೆ ನೀವು ಒಂದು ಸಲ ಕುತ್ಕೊಂಡು ಚೇರಲ್ಲಿ ನೀರು ಎರ್ಚಿಸ್ಕೊಂಡು ನೋಡಿ, ಅವಾಗ ಗೊತ್ತಾಗುತ್ತೆ ಎಷ್ಟು ಅಂತ. ಬಟ್ ಮನೇಲಿ ಟ್ರೈ ಮಾಡೋಕ್ಕೆ ಹೋಗಬೇಡಿ <laughs> ಪ್ಲೀಸ್. ಬಟ್ ನನಗೆ ತುಂಬ ಹರ್ಟ್ ಆಗಿತ್ತು, ನನಗೆ ಉಸಿರಾಡೋಕ್ಕೂ ಬಿಟ್ಟಿಲ್ಲ ಅವರು ಎರಡು ಗಂಟೆ.
ಹ್ಮ್
ನಾವು ಸಂಗೀತ ಅವ್ರಿಗೆ ಹಾಕಿದ್ದು ಬರೀ ಹದಿನೈದು ನಿಮಿಷ, ನನಗೆ ಹಾಕಿದ್ದವರು ಒಂದೂವರೆ ಗಂಟೆ ಫುಲ್ಲು ನನಗೆ ಟಾರ್ಗೆಟ್ ಮಾಡಿದ್ದವರು.
ಹ್ಮ್
ಅರ್ಧ ಗಂಟೆ ಅಟ್ಲೀಸ್ಟ್ ವರ್ತೂರು, ತುಕಾಲಿ, ಮೈಕಲ್ಗೆ ಟ್ರೈ ಮಾಡ್ತಾಯಿದ್ರು. ಅವ್ರು ಯಾವಾಗ ವರ್ತೂರವ್ರು ಎದ್ದೋದ್ರು ಮೈಕಿಗೆ ಟ್ರೈ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು, ಎಬ್ಸೋಕ್ಕಾಗಲ್ಲ ಅಂತ, ತುಕಾಲಿ ಅವ್ರಿಗೂ ಎಬ್ಸೋಕ್ಕಾಗಲ್ಲ ಅಂತ ಟಾರ್ಗೆಟ್ ಇದ್ದಿದ್ದು ನಾನೊಬ್ಬಳೇ.
ಹ್ಮ್
ಒಂದೂವರೆ ಗಂಟೆ ನಾನೊಬ್ಬಳೇ ಟಾರ್ಗೆಟ್ ಮಾಡಿರೋದು ಅವರು.
ಹ್ಮ್
ಆ ಟಾರ್ಗೆಟ್ ಮಾಡಿದಾಗಲೂ ಹುಳ ಎಲ್ಲ ಹಾಕಿ ಹಿಂದೆಗಡೆ ಅದೆಲ್ಲ ಹಾಕಿದ್ರು, ಅದೆಲ್ಲ <laughs> ಗೊತ್ತಿಲ್ಲ ತೋರಿಸಿದ್ರೆ ಇಲ್ಲ ಅಂತ.
ಓಕೆ,
ಸೊ
ಹರ್ಟ್ ಆಗಿದೆ.
ಹರ್ಟ್ ಆಗಿದೆ, ಡೆಫಿನೆಟ್ಲಿ ಹರ್ಟ್ ಆಗಿದೆ.
ಹ್ಮ್
ತನಿಷಾ ಅವರು, ಸಂಗೀತ ಅವರು ಅಲ್ಲೆಲ್ಲೋ ಜಗಳ ಮಾಡ್ಕೊಂಬಂದು ಆ ಕೋಪದಲ್ಲಿ ನನಗೆ ಜೋರಾಗಿ ನೀರು ಎರಚೋದು, ನಾನು ಕೂತು ಗೇಮ್ ಆಡ್ತಾ ಇದ್ದೀನಿ ಅದಕ್ಕೆ ಅಂತ ಟಾರ್ಗೆಟ್ ನಾನಾಗಿದ್ದೆ.
ಹ್ಮ್
ನಾನು ಅವ್ರ ಅವ್ರ ಜಗಳದಲ್ಲಿ ನಾನೊಂದು ಬಲಿಪಶು ಆಗಿದ್ದೆ ಅಂತ ಅನ್ನಿಸ್ತು ನನಗೆ.
ಬಿಗ್ ಬಾಸ್ ಮನೆಗೆ ನೀವು ಹೋದ್ರಿ, ಎಂಟ್ರಿ ಕೊಟ್ರಿ, ಅದಾದ ಬಳಿಕ ಒಂದು ಮೊದಲ ವಾರ ಕಿಚ್ಚ ಸರ್ ಬಂದಾಗ ನಿಮ್ಗೊಂಥರ ಖುಷಿ ಇರುತ್ತೆ, ಹೆಂಗಿರುತ್ತೋ ಏನೋ ಅಂತ. ಬಟ್ ಸರ್ ಬಂದು ನಿಮ್ಗೆ ಕ್ಲಾಸ್ ತಗೊಂಡ್ರು, ಮ ನೀವು ಯಾಕೆ ಹೊರಗಿನ ವಿಚಾರ ಹಂಚ್ಕೊಂಡ್ರಿ ಹಂಚ್ಕೊಂಡ್ರಿ ಅಂತ ಹೇಳಿ. ಸೊ ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ ಎಷ್ಟು ನೋವಾಯ್ತು ನಿಮಗೆ ಅಂತ ಹೇಳಿ?
ನೋವಾಯಿತು ಅನ್ನೋದಕ್ಕಿಂತ ಆ್ಯಕ್ಚುಲಿ ನನಗೆ ಖುಷಿ ಆಯಿತು. Because ಅವ್ರು ಹೇಳಿದ್ದು ರೀತಿ ನನಗೆ ಅದು ತಪ್ಪು ಮಾಡಿದ್ದೀನಿ ನಾನು, ನಿಜ ಒಪ್ಕೊತೀನಿ. ಈ ಥರ ಯಾರಾದರೂ ಒಬ್ಬರು ಕ್ಲಾಸ್ ತಗೊಂಡ್ರೇ ನಾವು ಸರಿ ಹೋಗೋದು.
ಹ್ಮ್
ಸೊ ಹೇಳೋಕ್ಕೆ ಅಟ್ಲೀಸ್ಟ್ ಸುದೀಪ್ ಸರ್ ಇದ್ದರು.
ಹ್ಮ್
ಸೊ ಅದು ನನಗೆ ಆ್ಯಕ್ಚುಲಿ ನಾನು ಬೇಜಾರು ಮಾಡ್ಕೊಂಡಿಲ್ಲ, ನಂಗೆ ಖುಷಿನೇ ಆಯಿತು ಹೇಳೋರು ಅಟ್ಲೀಸ್ಟ್ ತಪ್ಪನ್ನ ಸರಿ ಮಾಡೋರು ಯಾರಾದರೂ ಒಬ್ರು ಇದ್ದಾರೆ ಅಂತ.
ಹ್ಮ್
ಸೊ ಅದನ್ನು ಪಾಸಿಟಿವ್ ಏನಾದ್ರು ತಗೊಂಡೆ ನಾನು.
ಓಕೆ, ಮತ್ತೆ ಜೈ ಲಾಸ್ಟ್ ಬರುವ ಟೈಮಲ್ಲಿ ಜೈಲ್ಗೆ ಹೋಗಿ ಬರ್ತೀರಾ, ಕಿಚ್ಚ ಸರ್ ಊಟ ಅವ್ರು ಮಾಡಿದಂಥ ಅಡುಗೆ ಸಿಗುತ್ತೆ, ಇದೆಲ್ಲ ಒಂಥರ ಲಕ್ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ಳೋದಾದ್ರೆ?
I guess ಅದೇ ಅಲ್ಲಿರೋದ್ರೆಲ್ಲ ಹೇಳ್ದಂಗೆ ಫಸ್ಟ್ ನಾನು ಜೈಲಿಗೆ ಹೋದಾಗ ಫಸ್ಟ್ ಟೈಮ್ ಅಂತ ಇಡೀ ಮನೆ ಜೈಲ್ ಹತ್ರ ಕೂತಿದ್ದಿದ್ದು.
ಹಾ. ಹ್ಮ್
ಆ್ಯಂಡ್ ಜೈಲಿಂದ ಆಚೆ ಬಂದು ಈಶಾನಿ ಆಚೆ ಬಂದಿದ್ರಂತೆ ಒಂದು ಸಲ, ಏನೋ ಬರಬೇಕಿತ್ತು ಅಂತ ಯಾವುದೋ ಟೀಮ್ ಬಂದಾಗ. ಅದಾದಮೇಲೆ ನಾನೇ ಅಂತೆ ಜೈಲಿಗೆ ಹೋಗಿ ವಾಪಸ್ ಬಂದು ಅದು ಸುದೀಪ್ ಸರ್ ಊಟ ಸ ತಿಂದಿರೋದು, ಅದು ರಾಗಿ ಇದು ಗಂಜಿ ಕುಡ್ದಾದ್ಮೇಲೆ ಊಟ ಬೇರೆ ಸಿಕ್ತು ನನಗೆ.
ಹ್ಮ್
ಸೊ I guess ನನ್ನ ನನ್ಗೆ ಜೈಲಿಂದ ಆಚೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ನನಗೆ ಅಡುಗೆ ಮಾಡೋದು ತಪ್ತಿತ್ತು ರಾತ್ರಿ.
ಹ್ಮ್
ಸೊ ನಂಗೆ ತುಂಬ ಖುಷಿಯಾಗೋದೆ, ಒಂದು ಪರ್ಸ್ನಲ್ ವಾಶ್ರೂಮ್ ಇರ್ತಾಯಿತ್ತು.
ಹ್ಮ್
ಸೊ ಆಚೆಗಡೆದು ತಣ್ಣ ಗಾಳಿ, ಎ ಸಿ ಇರ್ತಿರ್ಲಿಲ್ಲ, ಎ ಸಿನಲ್ಲಿ ಇದ್ದು ಇದ್ದು ಸಾಕಾಗೋಗಿತ್ತು ನನಗೆ. ಇನ್ನೂ ಒಂದು ಎರಡು ದಿನ ಜೈಲಲ್ಲಿ ಕೊಟ್ಟರು ಜೈಲಲ್ಲೇ ಇದ್ಬಿಡ್ತೀನಿ ಅಂತಿದ್ದೆ ನಾನು.
ಓಕೆ, ಈಗ ಹೊರಗಡೆ ಸದ್ದಾಗಿದ್ದು pavi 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 ಅನ್ನೋದು ತುಕಾಲಿ ಸಂತೋಷ್ ಆ್ಯಂಡ್ ನಿಮ್ಮಿಬ್ಬರ ಬಾಂಡಿಂಗು ಆ್ಯಂಡ್ ಅವರ ಕಾಮಿಡಿ, ನಿಮ್ಮ ಸ್ಮೈಲು, ಇದೆಲ್ಲವೂ ಕೂಡ ನಮಗಂತೂ ಕಿಕ್ಕಿತ್ತು. ಸೊ ಆ ತುಕಾಲಿ ಸಂತೋಷ್ ಜೊತೆ ಕಳೆದಂಥ ಟೈಮ್ ಆ್ಯಂಡ್ ಅವ್ರ ಬಗ್ಗೆ ಮೊನ್ನೆ ನೀವು ಟೀಚರ್ ಆಗಿದ್ದು ಅವ್ರ ಸ್ಟೂಡೆಂಟ್ ಆಗಿದ್ದ ಬಗ್ಗೆ ಹೇಳೋದಾದ್ರೆ?
ತುಕಾಲಿ ಅವ್ರು ತುಂಬ ಎಂಟರ್ಟೈನ್ ಮಾಡ್ತಾರೆ. ಅವ್ರು ಎಂಟರ್ಟೈನ್ ಮಾಡ್ತಿರೋದಕ್ಕೆ ನಮಗೆ ಯಾವತ್ತೂ ಬೋರಿಂಗ್ ಅಂತ ಅನ್ಸಲ್ಲ. ಯಾಕಂದರೆ ಯಾವುದೇ ಟೈಮಲ್ಲಿ ನಮಗೆ ಬೇಜಾರಾದಾಗ, ಅಳು ಬಂದಾಗ ಏನೋ ಒಂದು ಮಾತಾಡಿ ಮಾತಾಡಿ ನಗಿಸ್ತಾ ಇರ್ತಾರೆ, ಇಲ್ಲ ಏನಾದರೂ ಕಾಮಿಡಿ ಮಾಡ್ತಾರೆ. ನಾನು ಎಂಟ್ರಿ ಆಗಿದ ತಕ್ಷಣ ಅವ್ರು ಹೇಳಿದ್ರು, ನನಗೆ ಏನೋ ಹೇಳಿದರು ಅನಿಸುತ್ತೆ, ನನಗೆ ನನ್ನ ವೈಫ್ ನೆನಪಾಗ್ತಿದ್ದಾರೆ ಅಂತ ಏನೋ ಹೇಳಿದರು ಅನಿಸುತ್ತೆ. ನಾನು ಎಂಟ್ರಿ ಆಗಿದ ತಕ್ಷಣ ಹೇಳಿದ್ರು, ಇಲ್ಲ ಇವಾಗ pavi ಬಂದ್ಲಲ್ಲ, ನಂಗೆ ಯಾರೂ ಬೇಡ, ನನಗೆ ನನ್ನ ವೈಫು ನೆನಪ ನೆನಪಾಗ್ತಿಲ್ಲ ಅಂತ ತಮಾಷೆಗೆ ಹೇಳಿರೋದು ಅದು.
ಹ್ಮ್ ಹ್ಮ್
ಸೊ ಅವಾಗಿಂದನೇ ಸ್ವಲ್ಪ ತಮಾಷೆಗೆ ಫ್ಲರ್ಟ್ ಎಲ್ಲ ಮಾಡ್ಕೊಂಬಂದಿದ್ದು, ಅಂದರೆ ಎಂಟರ್ಟೈನ್ಮೆಂಟಿಗೆ.
ಹ್ಮ್
ನಾನು ಅದರಲ್ಲಿ ಹಂಗೆ ಭಾಗವಹಿಸ್ತಿದ್ದೆ ಅಷ್ಟೇ. ಅದು
ಓಕೆ, ಅದನ್ನ ಹೇಳ್ಬಹುದಾ ಅವ್ರು ಹೇಳ್ತಿದ್ದು pavi
ಯಾವುದು pavi pavi ಅಂತ ಅದು ಅವ್ರೇನೋ, ನಾನು ತುಕ್ಕು ತುಕ್ಕು ಅಂತ ಹೇಳ್ತಿದ್ದೆ. pavi ಅಂತ ಅವ್ರಿಗೆ ಅವ್ರ ಬಾಯಿಂದ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅದು.
ಓಕೆ, ನೀವು ಬಿಗ್ ಬಾಸ್ ಮನೆಗೆ ಹೋಗಿ ಏನು ಕಳ್ಕೊಂಡ್ರಿ, ಏನು ಪಡ್ಕೊಂಡ್ರಿ ಅಂತ ಹೇಳಿ?
ಹ್ಞೂ ಕಳ್ಕೊಂಡಿದ್ದೇನಿಲ್ಲ, ಪಡ್ಕೊಂಡಿದ್ದು ತುಂಬ ಇದೆ.
ಹ್ಮ್ ಹ್ಮ್
ತುಂಬ ಅಂದರೆ ತುಂಬ ಪಡ್ಕೊಂಡಿದ್ದೀನಿ. ಅಂದರೆ ತುಂಬ ಜನರನ್ನ ಪಡ್ಕೊಂಡಿದ್ದೀನಿ, ಇವಾಗ ಜನರ ಪ್ರೀತಿನ ಪಡ್ಕೊಂಡಿದ್ದೀನಿ.
ಹ್ಮ್
ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಯಾರ್ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಅಟ್ಲೀಸ್ಟ್ ನೋಡಿದ್ದೀರಾ ಯಾರು ಅಂತ, ಇವಾಗ ನಾನು ಯಾರು ಅಂತ ಒಬ್ಬರು ಒಂದು ಗೊತ್ತಾಗಿದೆ, ನಿಮ್ಮ ಮೈಂಡಲ್ಲಿ ಒಂದು ರಿಜಿಸ್ಟರ್ ಆಗಿದೆ ಅದು. ಸೊ ತುಂಬ ಖುಷಿ ಆಗ್ತಿದೆ ಅದರಿಂದ.
ಹ್ಮ್
ನೆಕ್ಸ್ಟ್ ಬೇರೆ ಯಾವುದಾದ್ರೂ ಆಪರ್ಚುನಿಟೀಸ್ ಬಂದರೂ ಡೆಫಿನೆಟ್ಲಿ ನಾನು ಬಿಡಲ್ಲ ಇವಾಗ.
ಓಕೆ, ನೀವು ರಾಕ್ಷಸರಾದಂಥ ಸಂದರ್ಭದಲ್ಲಿ ಹೊರಗಡೆ ಎಷ್ಟರ ಮಟ್ಟಿಗೆ ನೆಗೆಟಿವ್ ಆಗಿತ್ತು ಅನ್ನೋ ಆ, ಅರಿವು ಬಂತ ಹೊರಗೆ ಬಂದಮೇಲೆ? ನಿಮ್ಮನ್ನೆಲ್ಲರೂ ಕೂಡ ಜನ ಯಾವ ರೀತಿ ನೋಡಿದ್ರು ಅನ್ನೋದು ಏನಾದ್ರು ಗೊತ್ತಾಯ್ತಾ? ನಿಮ್ಮ ಸ್ನೇಹಿತರು ಯಾರಾದರೂ ಹೇಳಿದ್ರ ಅಂತ ಹೇಳಿ?
ನಾನು ಒಳಗಿದ್ದಾಗ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿರಲಿಲ್ಲ. Because ಒಳಗಿದ್ದಾಗ ಬರೀ ನಮಗೆ ಟಾಸ್ಕು ಟಾಸ್ಕು ಟಾಸ್ಕ್ ಅಂತಲೇ ಯೋಚನೆ ಇರುತ್ತೆ. ಆಚೆಗಡೆ ಏನು ತಿಳ್ಕೊತಾರೆ ಜನರು ಅದಂತ ಅಂದ್ಕೊಂಡು ನಾವು ಟಾಸ್ಕ್ ಮಾಡಲ್ಲ.
ಹ್ಮ್
ಸೊ ಮಾಡೋಕ್ಕೆ ಅಂತ ಬಂದಾಗ ನಾವು ಟಾಸ್ಕ್ ಮಾಡ್ತೀವಿ, ಅದು ಆಚೆಗಡೆ ಹೆಂಗೆ ಪೋರ್ಟ್ರೇಟ್ ಆಗಿರುತ್ತೆ ಅಂತ ಗೊತ್ತಿರಲ್ಲ ನಮಗೆ.
ಹ್ಮ್
ಸೊ ಕೆಲವರಿಗೆ ಅದು ಪಾಸಿಟಿವ್ ಆಗಿ ಪೋರ್ಟ್ರೇಟ್ ಆಗಿರುತ್ತೆ, ಕೆಲವರಿಗೆ ನಾವೇ ರಾಕ್ಷಸ ಥರ ಪೋರ್ಟ್ರೇಟ್ ಆಗಿರುತ್ತೆ. ಅದು ಅವ್ರವ್ರ ಒಪಿನಿಯನ್ ಅದು.
ಹ್ಮ್
ಸೊ ಅದನ್ನು ನಾವು ಯಾರಿಗೂ ಚೇಂಜ್ ಮಾಡೋಕ್ಕಾಗಲ್ಲ. ಎಷ್ಟು ಕರ್ನಾಟಕ ಜನರು ನೋಡ್ತಾರೆ, ಎಲ್ಲರ ಒಪಿನಿಯನು ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಮ್
ಅರ್ಧ ಫಿಫ್ಟಿ ಪರ್ಸೆಂಟ್ ನಾವು ಒಳ್ಳೆಯವರಾಗೇ ಇರ್ತೀವಿ, ಕಾಣಿಸ್ತೀವಿ, ಅರ್ಧ ಫಿಫ್ಟಿ ಪರ್ಸೆಂಟ್ ನಾವು ಕೆಟ್ಟವರಾಗೇ ಕಾಣಿಸ್ತೀವಿ. ಸೊ ನಾನು ಯಾರ ಒಪಿನಿಯನ್ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನು.
ಸೂಪರ್. ನಿಮ್ಮ ಪ್ರಕಾರ ಯಾರು ಆ, ಐದು ಜನ ಫೈನಲಲ್ಲಿ ಇರ್ತಾರೆ, ಯಾರು ಗೆಲ್ಲಬೇಕು, ಯಾರು ಗೆಲ್ಲಬಾರ್ದು ಅಂತ ಹೇಳಿ?
ನನ್ನ ಪ್ರಕಾರ ನನಗೆ ಟಾಪ್ ಫೈಯಲ್ಲಿ ಯಾರೂ ಲಿಸ್ಟ್ ಇಲ್ಲ. ನನಗೆ ಬಂದಾಗ ಇದ್ದಿದ್ದು ಅಷ್ಟೇ ಸಂಗೀತ, ಕಾರ್ತಿಕ್ ಆ್ಯಂಡ್ ವಿನಯ್.
ಹ್ಮ್
ಬಟ್ ಇವಾಗ ನನಗೆ ಇಬ್ಬರೇ ಕಾರ್ತಿಕ್ ಆ್ಯಂಡ್ ವಿನಯ್ ಅಂತ ಅನಿಸುತ್ತೆ. ಬಟ್ ವಿನಯ್ ಗೆಲ್ಲೇಬೇಕು ನನಗೆ. ಬಟ್ ಗೆಲ್ಲೋದು ಯಾರು ಅಂತಂದರೆ ಕಾರ್ತಿಕ್ಕು ಅಂತ ಅಂತ ಅನಿಸುತ್ತೆ ನನಗೆ.
ಪ್ರತಾಪ್ ಬಗ್ಗೆ ಹೇಳೋದಾದ್ರೆ?
ಪ್ರತಾಪ್ ತುಂಬ ಸೈಲೆಂಟ್ ಆಗ್ತಾರೆ. ಸ್ವಲ್ಪ ಸಮಯದ ನಂತರ ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತಾರೆ, ಇಲ್ಲಾಂದರೆ ತುಂಬ ಸೈಲೆಂಟ್ ಆಗಿಬಿಡ್ತಾರೆ. ಟಾಸ್ಕಲ್ಲೂ ಅಷ್ಟೇ ಅವರು ಸ್ಟ್ರಾಟಜೀಸ್ ಎಲ್ಲ ಅಷ್ಟು ವರ್ಕ್ ಆಗಲ್ಲ.
ಹ್ಮ್
ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಅಂತಾರೆ, ಬಟ್ ನಾನು ಯಾವತ್ತೂ ಅಷ್ಟು ನೋಡಿಲ್ಲ. ತುಂಬ ಯೋಚನೆ ಮಾಡೋದು ಜಾಸ್ತಿ, ಕ್ಯಾಲ್ಕುಲೇಟ್ ಮಾಡಿಕೊಂಡು ಮಾಡೋದು ಜಾಸ್ತಿ, ಬಟ್ ಫಿಸಿಕಲ್ ಟಾಸ್ಕೆಲ್ಲ ಬಂದರೆ ಸ್ವಲ್ಪ ಮಾಡೋದು ಕಷ್ಟ ಅವ್ರಿಗೆ.
ಓಕೆ, ಸಿರಿ ಮೇಡಮ್ನ ಸೇವ್ ಮಾಡಿದ್ದೆ ನಿಮ್ಗೆಲ್ಲರೂ ಮುಳ್ಳಾಯಿತು ಅಂತ ಅನ್ಸಿದ್ಯಾ ಅಂತ ಹೇಳಿ?
ಹೌದು, ನಿಜ. ಸಿರಿ ಮ್ಯಾಮು ಮತ್ತು ತುಕಾಲಿ ಅವ್ರನ್ನ ಸೇವ್ ಮಾಡಿದ್ದೇ ನಮಗೆ ಒಂದಿದಾಯಿತು, ತಪ್ಪು ಅನ್ನಿಸ್ತು ನನಗೆ. ಮಾಡಬಾರ್ದಾಯ್ತು, ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಿತ್ತು. ಅವ್ರನ್ನ ಮಾಡಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ I guess Siri ma'am ನನ್ನ ಜಾಗದಲ್ಲಿ ಇರ್ತಿದ್ರು, ನಾನು ಅಲ್ಲಿರ್ತಿದ್ದೆ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಸಲ ಡಿಸಿಷನ್ ಮಾಡಾದ್ಮೇಲೆ.
ಓಕೆ, ವರ್ತೂರ್ ಸಂತೋಷ್ ಬಗ್ಗೆ
ಇವಾಗ ವರ್ತೂರ್ ಸಂತೋಷ್ ಬಗ್ಗೆ ನನಗೆ ಆ್ಯಕ್ಚುಲಿ ಆಚೆ ಕಡೆ ಗೊತ್ತಿರಲಿಲ್ಲ ನನಗೆ. ಸೊ ಅವ್ರು ಯಾರು ಏನು ಎತ್ತ ಅಂತ.
ಅಂದರೆ ಒಳಗೆ ಹೋಗುವಾಗ ಅವರು ಹುಲಿ ಉಗುರು ಮ್ಯಾಟ್ರ್ ನಿಮ್ಗೆ ಗೊತ್ತಿತ್ತು ಅನ್ಕೋತೀನಿ.
ಹಾಂ, ಅದು ನೋಡಿದ್ದೆ ನಾನು, ಬಟ್ ಎಕ್ಸಾಕ್ಟಾಗಿ ಏನು ಎತ್ತ ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಅಷ್ಟು ನೋಡ್ತಿರ್ಲಿಲ್ಲ.
ಹ್ಞೂ
ಸೊ ಬಟ್ ಬಿಗ್ ಬಾಸಿಂದ ಒಂದು ಕಂಟೆಸ್ಟೆಂಟ್ ಆಚೆ ಬಂದಿದ್ದರು ಅದಂತ ಗೊತ್ತಿತ್ತು, ಬಟ್ ಅಷ್ಟು ಐಡಿಯಾ ಇರಲಿಲ್ಲ ನನಗೆ ಅದರದ್ದು. ಸೊ ಒಳಗೆ ಹೋದಾಗ ಅವರು ಒಂಥರ ಮಗು ಥರ, ಅವರು ಅಟ್ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ ಸ್ವಲ್ಪ. ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನು ಇವ್ರು ರಿಪೀಟ್ ಮಾಡೋದು ಜಾಸ್ತಿ.
ಹ್ಞೂ
ಬಟ್ ಸ್ಟ್ಯಾಂಡ್ ಅಂತ ಬಂದಾಗ ತಗೊತಾರೆ, ಮಾತು ಅಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಞೂ
ಅದರಲ್ಲಿ ಎತ್ತಿದ ಕೈ, ನಿಜವಾಗ್ಲೂ ತುಂಬ ಮಾತು ಅಂತ ಬಂದಾಗ ಒಂದು ಮೀನಿಂಗ್ಫುಲ್ ಮಾತಾಡ್ತಾರೆ.
ಹ್ಞೂ
ಯಾವಾಗ ಇನ್ಫ್ಲೂಯೆನ್ಸ್ ಅಂತ ಅಂತ ಬ ಬಂದಾಗ ಮಾತುಗಳು ಬರುತ್ತೆ ಅಲ್ಲ, ಆ ಮಾತುಗಳು ಅವ್ರಿಗೆ ಅವ್ರ ಬಾಯಲ್ಲಿ ಆಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಮಾತು ಹೇಳ್ಬೇಕಾದ್ರೆ ಅವರು ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೆ ಲಾಸ್ಟಲ್ಲಿ ಮರ್ತೋಗ್ತಾರೆ, ಇಲ್ಲ ಸ್ಲೋ ಆಗೋಗ್ತಾರೆ. ಆವಾಗಲೇ ಗೊತ್ತಾಗುತ್ತೆ ಇದು ಇವ್ರ ಮಾತಲ್ಲ, ಇದು ಯಾರೋ ತುಂಬಿಸಿರೋ ಮಾತು ಅಂತ.
ಓಕೆ
ಸೊ ಅದು ಬಿಟ್ಟರೆ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ ಮಾಡೆಲ್ ಅಂತ ಬಂದಾಗ ನಿಮ್ಮ ಲುಕ್ ಆಗಿರ್ಬೋದು, ನಿಮ್ಮ ಡಯಟ್ ಆಗಿರ್ಬೋದು, ಫಿಟ್ನೆಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹೇಗಿರುತ್ತೆ ನಿಮ್ಮ ಡಯಟ್, ಹೇಗಿರುತ್ತೆ ಅಂದರೆ ನಮಗೆಲ್ಲ ಒಂದು ಕ್ಯೂರಿಯಾಸಿಟಿ, ಮಾಡೆಲ್ ಅವರು ಹೇಗೆ ಅವರ ವರ್ಕೌಟ್ ಇರುತ್ತೆ, ಹೇಗೆ ಫುಡ್ ಇರುತ್ತೆ, ಹೇಗೆ ಡಯಟ್ ಮಾಡ್ತಾರೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಹೇಳೋದಾದರೆ.
ನೀವು ಇವಾಗ ಹೇಳಿದ ತಕ್ಷಣ ನಾನು ಹೊಟ್ಟೆ ಹೇಳ್ಕೊಂಡೆ ನಾನು. ಸೊ ಫಸ್ಟ್ ಆಫ್ ಆಲ್ ನಾನು ಮುಂಚೆಯಿಂದನೂ ಡಯಟ್ ಅಂತ ಮಾಡ್ತಿರ್ಲಿಲ್ಲ. ಮುಂಚೆ ತುಂಬ ಸಣ್ಣ ಇದ್ದೆ, ಇದಕ್ಕಿಂತ ಅರ್ಧ ಸಣ್ಣ ಇದೆ, ಕೈಯೆಲ್ಲ ಇಷ್ಟಿಷ್ಟೇ ಇರ್ತಾಯಿತ್ತು ನಂದು. ಇವಾಗ ಒಂದು ಎರಡು ವರ್ಷದಿಂದ ಥೈರಾಯ್ಡು ಮತ್ತು ಶುಗರು ಕೊಲೆಸ್ಟ್ರಾಲ್ ಎಲ್ಲ ಸ್ವಲ್ಪ ಬಂದಾಗ ಸ್ವಲ್ಪ ಡಯಟ್ ಮಾಡಬೇಕಾಗಿ ಬಂತು ನನಗೆ. ಸೊ ಕಂಪ್ಲೀಟ್ ವೈಟ್ ರೈಸು ಎಲ್ಲ ಬಿಟ್ಬಿಟ್ಟಿದ್ದೆ ನಾನು. ಕಂಪ್ಲೀಟ್ ಎಲ್ಲ ಬೌಲ್ ಇದರಲ್ಲಿ ಬ್ರೌನ್ ರೈಸ್ ತಿಂತಿದ್ದೆ ಜಾಸ್ತಿ, ಆ್ಯಂಡ್ ಮಿಲೆಟ್ಸು ಅದರಲ್ಲೇ ಇದ್ದೆ ನಾನು, ಆ ಡಯಟಲ್ಲೇ ಇದ್ದೆ. ಆ ಕಾಯಿಲೆಗಳು ಬಂದಿರಲಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಡಯಟಲ್ಲಿ ಇರ್ತಿರ್ಲಿಲ್ಲ.
ಶುಗರ್ ಯಾಕೆ ಬಂತು ಅಂತಂದರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆದ್ರೇ ಬರೋದು.
ಶುಗರ್ ಬಂದು ನಾನು ಸ್ವೀಟ್ ತಿನ್ನೋದೇ ಇಲ್ಲ, ನಾನು ಸ್ವೀಟ್ ತಿನ್ನೋದೇ ಇಲ್ಲ ಒಂಚೂರು. ಮಧ್ಯದಲ್ಲಿ ಗ್ಯಾಪಲ್ಲಿ ನಾನು ತುಂಬ ಸ್ವಲ್ಪ ಸ್ವೀಟ್ಸ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಟೋಮೆಟಿಕ್ ಏನೋ ನಂಗೆ ಸ್ವೀಟ್ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ಬಿಡ್ತು. ಆ್ಯಂಡ್ ಕೊಲೆಸ್ಟ್ರಾಲ್ ಬಂದಿದ್ದು ನನಗೆ ಅದಕ್ಕೆ ಅನಿಸುತ್ತೆ, ಈ ಮಧ್ಯದಲ್ಲಿ ಜಾಸ್ತಿ ವಡಾಪಾವು ಅದೆಲ್ಲ ತಿನ್ನೋ ಥರ ಕ್ರೇವಿಂಗ್ ಬಂದ್ಬಿಡ್ತು ನನಗೆ ಒಂದು ಒಂದು ವರ್ಷ ಎರಡು ವರ್ಷ ಆ ಥರ ಕಂಟಿನ್ಯೂಸ್. ಯಾವತ್ತೂ ತಿಂತಿರ್ಲಿಲ್ಲ ನಾನು ಈ ಥರ ಚಾಟ್ಸು ಇಲ್ಲ ಸ್ಟ್ರೀಟ್ ಫುಡ್ಸ್ ಎಲ್ಲ. ಮಧ್ಯದಲ್ಲಿ ಸಡನ್ನಾಗಿ ಸ್ಟಾರ್ಟ್ ಮಾಡಿದೆ ಅನಿಸುತ್ತೆ, ಅದಕ್ಕಾಗಿ ನನಗೆ ಕೊಲೆಸ್ಟ್ರಾಲು ಥೈರಾಯ್ಡ್ ಥೈರಾಯ್ಡ್ ಗೊತ್ತಿಲ್ಲ ಅದು ಹೆಂಗೆ ಬಂತು ಅಂತ, ಅದು ಫ್ಯಾಮ್ಲಿನಲ್ಲೂ ಯಾರಿಗೂ ಇಲ್ಲ.
ಬಟ್ ಹೇಳೋಕ್ಕಾಗಲ್ಲ.
ಓಕೆ, ಬಿಗ್ ಬಾಸ್ ಮನೆಗೆ ಹೋದ ಇದ್ದಷ್ಟು ದಿನ ನಮಗೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯ ಮನರಂಜನೆಯನ್ನು ಕೊಟ್ಟಿದ್ದೀರಿ. ನಿಮ್ಮನ್ನು ಪ್ರೀತಿ ಮಾಡಿದಂತಹ ಜನಕ್ಕೆ ಆ್ಯಂಡ್ ನಿಮ್ಮನ್ನು ಇಷ್ಟು ದಿನ ಉಳಿಸ್ಕೊಂಡು ಬಂದಂಥ ಜನಕ್ಕೆ ಏನು ಹೇಳ್ತೀರಾ ಅಂತ ಹೇಳಿ.
First of all thank you so much ಎಲ್ಲರಿಗೂ, ನನ್ನ ಉಳಿಸಿರೋರು ಆ್ಯಂಡ್ ಉಳಿಸ್ದೆ ಇರೋರ್ಗು thank you so much. At least ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಬಿಗ್ ಬಾಸ್ ಅನ್ನೋ ಒಂದು ಒಳ್ಳೆ ಆಪರ್ಚುನಿಟಿ ನಾನು ಕಳ್ಕೊಳ್ಳೋಕೆ ಇಷ್ಟಪಟ್ಟ ಪಡಲ್ಲ ನಾನು. ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗಲೂ ಇವಾಗ ಹೋಗ್ತೀನಿ ನಾನು, ಬೇಕಾದ್ರೆ ಅಲ್ಲೇ ಎಕ್ಸ್ಟೆಂಡ್ ಮಾಡಿದ್ರೂ ನಾನು ಅಲ್ಲೇ ಇರ್ತೀನಿ ನಾನು. ಇನ್ನೊಂದು ಸಲ ಪ್ರೂವ್ ಮಾಡ್ಕೊಳ್ಳೋಕೆ ಚಾನ್ಸ್ ಸಿಕ್ಕರೆ definitely I will go. And ಎಲ್ಲರಿಗೂ thank you so much. And Bigg Boss opportunity ಕೊಟ್ಟಿರೋದಕ್ಕೆ big boss ಅವ್ರಿಗೂ thank you so much.
ನಿಮ್ಮ ತಂದೆ ತಾಯಿಯ ಬಗ್ಗೆ ಹೇಳೋದಾದರೆ?
ನಮ್ಮ ತಂದೆ ಇಲ್ಲ, ಅವರು ತೀರೋಗಿ ತುಂಬ ವರ್ಷ ಆಯಿತು. ನಾನು ಆರು ವರ್ಷ ಇದ್ದಾಗ ತೀರೋಗಿದ್ದವರು. ತಾಯಿ ಬಂದು ಹೌಸ್ ವೈಫು, ಅಣ್ಣ ಇದ್ದಾರೆ, ಅಣ್ಣ ಬಂದು ಜಾಬ್ ಮಾಡ್ತಾ ಇದ್ದಾರೆ. ಸೊ ಅದು ಬಿಟ್ಟರೆ ಅಷ್ಟೇ ನನ್ನ ಪುಟ್ಟ ಫ್ಯಾಮಿಲಿ. ಅದು ಬಿಟ್ಟರೆ ಹತ್ತು ನಾಯಿಗಳಿದೆ ಮನೇಲಿ, ಪುಟ್ಟ ಫ್ಯಾಮಿಲಿ.
ಓಕೆ, ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನೆಕ್ಸ್ಟ್?
ನೆಕ್ಸ್ಟು ಸದ್ಯಕ್ಕೆ ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋಣ, ಟ್ರಾವೆಲ್ ಮಾಡೋಣ, ಮ್ಯಾಡಿ ಅವ್ರನ್ನ ಮೀಟ್ ಆಗಬೇಕು. ಸೊ ಅಲ್ಲಿಗೆ ಹೋಗಿ ಅದಾದಮೇಲೆ ಏನಾದರೂ ಆಫರ್ಸ್ ಏನಾದರೂ ಬಂದರೆ ಯೋಚನೆ ಮಾಡಿ ಸ್ವಲ್ಪ ಟೈಮ್ ತೊಗೊಂಡು ಡಿಸಿಷನ್ ತೊಗೊತೀನಿ.
Yes, thank you so much. ನಿಮ್ಮ ಕನಸುಗಳೆಲ್ಲವೂ ಕೂಡ ಈಡೇರಲಿ. ಬಿಗ್ ಬಾಸ್ ಮನೆಯಲ್ಲಿ ನಮ್ಮನ್ನು ಮನರಂಜಿಸಿದ್ದೀರಿ. Thank you so much.
Thank you so much.
Yes ವೀಕ್ಷಕರೇ, ನೋಡಿದ್ರೆ ಇದು pavi poovappa ಅವರ ಮಾತುಗಳು. ಬಿಗ್ ಬಾಸ್ ಮನೆಯಲ್ಲಿ ಕಳೆದಂಥ ಕ್ಷಣಗಳ ಬಗ್ಗೆ ನಮ್ಮ ಜೊತೆ ಎಲ್ಲ ವಿಚಾರಗಳನ್ನು ಹಂಚ್ಕೊಂಡ್ರು. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.